ಎಲ್ಲರೂ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಮ್ಯಾಮ್, TET ಕಾಲ್ ಯಾವಾಗ ಆಗುತ್ತೆ, ನೇಮಕಾತಿ ಯಾವಾಗಾಗುತ್ತೆ ಮತ್ತು PSTR ಯಾವಾಗಾಗುತ್ತೆ ಅಂತ. ಓಕೆನಾ? ನಾನು ಕೇಳಿರೋ ಪ್ರಕಾರ TET, ಓಕೆನಾ, ಅಥೆಂಟಿಕ್ ಇನ್ಫಾರ್ಮೇಷನ್ನು TET ಯಾವಾಗಾಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಈ ರೀತಿ ತುಂಬ ಕ್ವಶನ್ಸ್ನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಏನು ಎತ್ತ ಅಂತ ಹೇಳಿ ನಾನು ಇಲ್ಲಿ ಆನ್ಸರ್ ಕೊಡ್ತೀನಿ. ಎಲ್ರಿಗೂ ಕೂಡ ಫೋನ್ ಕಾಲಲ್ಲೇ ನಾನು ಆನ್ಸರ್ ಕೊಡೋಕ್ಕಾಗಲ್ಲ, ಹಾಗಾಗಿ ನಿಮ್ಮ ಕಮೆಂಟ್ಸ್ನೆಲ್ಲ ಬರ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೊಂದೇ ಕಮೆಂಟ್ಸಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನು ನೆಕ್ಸ್ಟ್ ಒಂದು ಇನ್ಫಾರ್ಮೇಷನ್ ಹೇಳೋದಾದರೆ, ನಿಮಗೆ NCERT English ಮೀಡಿಯಮಲ್ಲಿ ಇರುತ್ತೆ, ಓಕೆನಾ? ನಿಮ್ಗೆ ಗೊತ್ತಿರೆ NCERT English ಮೀಡಿಯಮಲ್ಲಿರುತ್ತೆ. ಆ NCERT ಏನು ಇಂಗ್ಲೀಷ್ ಮೀಡಿಯಮ್ ಬುಕ್ಸ್ ಇದೆಯೋ, ಹಿಸ್ಟ್ರಿ ಬುಕ್ಸು ಮತ್ತು ಸೈನ್ಸ್, ಸೋಷಿಯಲು ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಿರೋ ಅದು ಕನ್ನಡ ಟ್ರಾನ್ಸ್ಲೇಟ್ ಸಿಗುತ್ತೆ ನಮ್ಮಲ್ಲೇ, ಓಕೆನಾ? ಕನ್ನಡ ಟ್ರಾನ್ಸ್ಲೇಟ್ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಬುಕ್ ಟು ಬುಕ್ ಟ್ರಾನ್ಸ್ಲೇಟ್ ಸಿಗುತ್ತೆ. ನೀವು ಇಂಗ್ಲೀಷ್ ಮೀಡಿಯಮಲ್ಲೂ ಅರ್ಥ ಮಾಡ್ಕೋಬೋದು, ಇಂಗ್ಲೀಷ್ ಅರ್ಥ ಆಗಲ್ಲ ಅಂದರೆ ಕನ್ನಡ ಮೀಡಿಯಮಲ್ಲೂ ಕೂಡ ಅರ್ಥ ಮಾಡ್ಕೋಬೋದು. ಬೈಲಿಂಗ್ವಲ್ ಲ್ಯಾಂಗ್ವೇಜಲ್ಲಿ ಇರೋದ್ರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ರೇಟ್ ಕೂಡ ತುಂಬ ಕಡಿಮೆ ಇರುತ್ತೆ, ಓಕೆನಾ? PDFನ್ನು ಕೂಡ ನಾನು ನಿಮಗೆ ಸ್ಕ್ರೀನಲ್ಲಿ ಒಂದು ತೋರಿಸ್ತೀನಿ. ಸೊ ಯಾವುದೆಲ್ಲ PDF ಸಿಗುತ್ತೆ ಅಂತ ಆ PDF ಕೂಡ ಅವೈಲೇಬಲ್ ಇದೆ. ಇವಾಗ ಸ್ಕ್ರೀನಲ್ಲಿ PDFನ ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ಕಡಿಮೆ ಅಮೌಂಟ್ಗೆ ಎಲ್ಲೂ ಕೂಡ ಈ ರೀತಿ PDF ಸಿಗಲ್ಲ. ಸೊ ಹಾಗಾಗಿ ಬೈ ಮಾಡಿ. ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಈ PDF ಅವಶ್ಯಕತೆ ಇದೆ ನಿಮಗೆ. ಅದೇ ರೀತಿ ನಿಮ್ಮೆಲ್ಲ ಎಕ್ಸಾಮ್ಸಿಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಬುಕ್ ಟು ಬುಕ್ ಟ್ರಾನ್ಸ್ಲೇಟ್ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಸೊ
ಏನೇ ಬುಕ್ಕನ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಂದರೂ ಕೂಡ ಅದರಲ್ಲಿ ಶಾರ್ಟ್ ಇನ್ಫಾರ್ಮೇಷನ್ ಇರುತ್ತೆ.
ನಿಮಗೆ ಹಿಸ್ಟ್ರಿ ತಗೊಂಡ್ರೆ 1, 2, 3,
4, 5, 6, 7, 8, 9, 10, 11, 12, 12 PDF ಸಿಗುತ್ತೆ, ಓಕೆನಾ? ಇನ್ನು ಸೈನ್ಸ್ ಕೂಡ PDF ಇದೆ, ಸೈನ್ಸು ಕೂಡ PDF ಇದೆ. ಎರಡಕ್ಕೂ ಕೂಡ ಕಾಸ್ಟ್ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಬೇಕೋ ಸೊ ಆದಷ್ಟು ಬೇಗ ನೀವು ಈ PDFನ್ನು ತಗೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಈ PDF ಕೂಡ, ಓಕೆನಾ? ಅದೇ ರೀತಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಇವಾಗ ಕ್ವಶನಿಗೆ ಹೋಗೋಣ. ಏನೇನು ಕ್ವಶನ್ನು, ಎತ್ತ ಕ್ವಶನ್ನು, ಯಾವುದೆಲ್ಲ ಕಮೆಂಟ್ಸ್ ಬಂದಿದೆ, ನೇಮಕಾತಿ ಯಾವಾಗ. ಸೊ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ನೇಮಕಾತಿ ಯಾವಾಗ, TET ಯಾವಾಗ ಅಂತ. ಅದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಈ PDF ಮಾತ್ರ ತಗೊಳೋದು ಮರಿಬೇಡಿ, ಯಾಕೆಂದರೆ ನಿಮ್ಮ ಎಲ್ಲ ಎಕ್ಸಾಮ್ಸಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಮ್ಯಾಮ್ TET ಕಾಲ್ ಯಾವಾಗ ಆಗುತ್ತೆ, ನೇಮಕಾತಿ ಯಾವಾಗಾಗುತ್ತೆ ಮತ್ತು PSTR ಯಾವಾಗಾಗುತ್ತೆ ಅಂತ, ಓಕೆನಾ? ನಾನು ಕೇಳಿರೋ ಪ್ರಕಾರ TET, ಓಕೆನಾ, ಅಥೆಂಟಿಕ್ ಇನ್ಫಾರ್ಮೇಷನ್ನು TET ಯಾವಾಗ ಆಗುತ್ತೆ ಅಂದರೆ, ಅವ್ರು ಹೇಳ್ತಕ್ಕಂಥದ್ದು ಇನ್ನೂ 2 ಮಂತ್ಸ್. ಅಂದರೆ ನಾನು ಬಿಫೋರ್ ಒಂದು 15 ಡೇಸು, 20 ಡೇಸ್ ಬ್ಯಾಕ್ ಮಾಡಿದ್ದೆ ಕಾಲು, ಓಕೆನಾ? ಅಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಏನು ಅಂದರೆ, ಪ್ರೋಸೆಸ್ಸಿಂಗಲ್ಲಿದೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನೂ 2 ಮಂತ್ಸು ಅವರು ಟೆಟ್ನ ಇವಾಗ ಆಲ್ರೆಡಿ 1 ಮಂತ್ 15 ಡೇಸ್ ಇದೆ. 15 ಡೇಸ್ ಬ್ಯಾಕ್ ಮಾಡಿದ್ದೆ, ಇನ್ನು 1 ಮಂತ್ 15 ಡೇಸ್ ಇದೆ. ಇನ್ನು 2 ಮಂತ್ಸ್ ಯಾವುದೇ ರೀತಿ ನೇಮಕಾತಿ, ಲೈಕ್ ಟೆಟ್ ಆಗಲ್ಲ, ಕಾಲ್ಫಾರ್ಮ್ ಆಗಲ್ಲ ಅಂತ ಹೇಳಿದರು. ಇನ್ನು ಆಫ್ಲೈನ ಆನ್ಲೈನ ಅನ್ನೋದಾದರೆ, ಸೊ 100% ಆನ್ಲೈನ್ ಎಕ್ಸಾಮೇ ಟೆಟ್ ಇರೋದು, ಓಕೆನಾ? ಈ ಸತಿ 100% ಆನ್ಲೈನ್ ಎಕ್ಸಾಮೇ ಟೆಟ್ ಇರೋದು. ಬಟ್ ಇನ್ನೂ ಎಷ್ಟು ಟೈಮ್ ಇರುತ್ತೆ ಅಂದರೆ, ಓಕೆ, ನನ್ನ ಪ್ರಕಾರ ಒಂದು ತಿಂಗಳು, 1 ಮಂತ್ 15 ಡೇಸ್ ಟೈಮ್ ಇದೆ, ಓಕೆನಾ? ನಿಮಗೆ ಜೂನ್ಗೆ ಕಾಲ್ ಆಗ್ಬೋದು, ಓಕೆನಾ? ಎಬೋ ಜೂನ್ಗೆ ಕಾಲ್ ಆಗ್ಬೋದು. ನನಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಜೂನ್ಗೆ ಕಾಲಾಗುತ್ತೆ. ಇದು ಫಸ್ಟ್ನೇ ಇನ್ಫಾರ್ಮೇಷನ್. ಇನ್ನು ಸೆಕೆಂಡ್ ಒನ್ನು, ಮೇಡಮ್, ನೇಮಕಾತಿ ಆಗುತ್ತಲ್ವ, ನಾವು ಸ್ಕೂಲು ಮತ್ತು ಕಾಲೇಜಸ್ ಬಿಟ್ಟು ಮನೆಯಲ್ಲೇ ಓದ್ಕೊತೀವಿ, ಸೊ ನೇಮಕಾತಿ ಆಗುತ್ತೆ ಅಂತ ಕೇಳ್ತಾ ಇದ್ದೀರಿ. ನೋಡಿ, ಒಳ ಮೀಸಲಾತಿ ಮುಗಿಯೋಕ್ಕೆ 3 ತಿಂಗಳು ಬೇಕು. ಏನಿಲ್ಲ ಅಂದರೂ ಒಳ ಮೀಸಲಾತಿ ಮುಗಿಯೋಕ್ಕೆ 3 ತಿಂಗಳು ಬೇಕು. ಸೊ ಅದಾದಮೇಲೆ ಅದನ್ನು ಅಬ್ಜೆಕ್ಷನ್ ಹಾಕೋಕ್ಕೆ ಟೈಮ್ ಕೊಡ್ತಾರೆ, ಏನಾದರೂ ಇದರಲ್ಲಿ ಅಬ್ಜೆಕ್ಷನ್ ಇದೆಯಾ ಅಂತ. ಸೊ ಅದಕ್ಕೇನು ಬೇಕು? ಸೊ ಅಬ್ಜೆಕ್ಷನ್ ಏನಾದರೂ ಇದೆಯಾ ಅಂತ ಕೇಳಿ ಅದಕ್ಕೆ ಮತ್ತೆ 1 ಮಂತ್ ಟೈಮ್ ಆಗುತ್ತೆ, ಓಕೆನಾ? ಒಳ ಮೀಸಲಾತಿ ಮುಗಿಯೋಕ್ಕೆ 3 ಮಂತ್ಸ್ ಬೇಕು. ಅಬ್ಜೆಕ್ಷನ್ಗೆ ಟೈಮ್ ಕೊಡ್ತಾರೆ, ಅದಕ್ಕೆ 1 ಮಂತ್ ಹೋಗುತ್ತೆ. ಟೋಟಲ್ ಎಷ್ಟು ಮಂತ್ ಆಯಿತು? 4 ಮಂತ್ ಆಯಿತು, ಓಕೆನಾ? ಓಕೆ, 3 ತಿಂಗಳಿಗೆ ಮುಗಿಯುತ್ತೆ ಅಂದರೆ 3 ತಿಂಗಳಿಗೆ ಮುಗಿಯುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಸದ್ಯಕ್ಕಿರ್ತಕ್ಕಂಥದ್ದು ಟೆಟ್ ಮಾತ್ರ, ಓಕೆ. ಇನ್ನು 6 ಮಂತ್ಸ್, 7 ಮಂತ್ಸ್ ಆದರೂ ಬೇಕು ಕಾಲ್ಫಾರ್ಮ್ ಆಗೋಕ್ಕೆ. ಇತ್ತು, ಇವಾಗಂತೂ ಆಗಲ್ಲ. ಒಂದು 3 months, 4 months, 5 months ಅಂತೂ ಆಗೋದೇ ಇಲ್ಲ ಕಾಲ್ಫಾರ್ಮು. ಇನ್ನು PSTR ಕಾಲ್ ಮಾಡ್ತಾರೆ. ಕಾಲ್ಫಾರ್ಮ್ ಆಗೋದು ಕನ್ಫರ್ಮು, ಬಟ್ ಲೇಟ್ ಆಗುತ್ತೆ, ಓಕೆನಾ? ಇನ್ನು PSTR ಕಾಲ್ ಮಾಡ್ತಾರಾ ಅಂತ ಕೇಳ್ತಿದ್ದೀರಾ. ನೀನು ನೋಡಿರಿ, PSTR ಕಾಲ್ಫಾರ್ಮ್ ಮಾಡ್ತಾರೆ. ಈಗ ನಮಗೆ ಇಲ್ಲಿ ನೋಡಿ, ಪ್ರೊಮೋ ಒಂದು ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ವಲಯದ ವರ್ಗಾವಣೆ, ಶಿಕ್ಷಕರ ಹೆಚ್ಚುವರಿ ವರ್ಗಾವಣೆ, ಶಿಸ್ತು ಪ್ರಕರಣಗಳು, ನಿರ್ದಿಷ್ಟಪಡಿಸಿದ ಹುದ್ದೆಗಳ ವರ್ಗಾವಣೆ ಹಾಗೂ ಇನ್ನಿತರ ಆಡಳಿತಾತ್ಮಕ ನೀತಿ ವಿಷಯದ ಕುರಿತಂತೆ ಬಂದಿರುವ ಕೆಇಟಿ ಉಚ್ಚ ನ್ಯಾಯಾಲಯ ತೀರ್ಪನ್ನು ಉಪನಿರ್ದೇಶಕರ ಹಂತದಲ್ಲಿ ಅನುಷ್ಠಾನಗೊಳಿಸಿರುವ ಬಗ್ಗೆ ಪರಿಶೀಲಿಸಲು. ಇಲ್ಲಿ ನೋಡಿ, ನಿಮ್ಗೆ ಪ್ರಮೋಷನ್ ಬಗ್ಗೆ ತುಂಬ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಪ್ರಮೋಷನ್ ಕೂಡ ಕೊಡ್ತಾರೆ, ಓಕೆನಾ? ಟೀಚರ್ಸಿಗೆ ಮುಂಬಡ್ತಿ ಕೂಡ ಕೊಡ್ತಾರೆ, ಓಕೆನಾ? ಪ್ರಾಥಮಿಕ ಶಾಲಾ ಶಿಕ್ಷಕರಿಗೂ ಕೊಡ್ತಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ GPT ಟೀಚರಾಗಿ ಮುಂಬಡ್ತಿಯನ್ನು ಕೊಟ್ಟರೆ ಅಲ್ಲಿ ನಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಅಲ್ಲಿ ಉಳಿತಕ್ಕಂಥದ್ದು ಪೋಸ್ಟ್ ಉಳಿತವೆ. ಇನ್ನು GPT ನೋಡಿ, ಅಂದರೆ ಮುಂಬಡ್ತಿಯನ್ನು ಕೊಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ಯಾರಿಗೆ? ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿ ಸಿಗುತ್ತಾ ಅಂತ ಎಲ್ಲರೂ ಕೂಡ ಕ್ವಶನ್ ಮಾಡ್ತಾನೆ ಇದ್ದೀರಾ. ಅದು ಕೂಡ ಪ್ರೋಸೆಸ್ಸಿಂಗಲ್ಲೇ ಇದೆ, ಓಕೆನಾ? ಯಾಕೆಂದರೆ ಅದನ್ನು ಕೂಡ C&R ರೂಲ್ನ ಚೇಂಜ್ ಮಾಡಿ ಮುಂಬಡ್ತಿಯನ್ನು ಕೂಡ ಕೊಡಬೇಕು. ಸೊ ಇವಾಗ ನೋಡಿ, 6 ಟು 8 ಏನಿದೆನೋ, ಸೊ ಅವ್ರು ಏನು ಮಾಡ್ತಿದ್ದಾರೆ, 6 ಟು 8ಗೆ ಎಕ್ಸಾಮ್ ಬರೆದು ಆರಾಮಾಗಿ ಅಲ್ಲಿ ಹೋಗ್ತಿದ್ದಾರೆ. ಬಟ್ ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸರ್ವೀಸನ್ನು ಕೂಡ ಕನ್ಸಿಡರ್ ಮಾಡಿ 6 ಟು 8ಗೆ ಪ್ರಮೋಷನ್ನ ಮಾಡಿ ಅಂತ ಹೇಳಿ ಅವ್ರು ಕೂಡ ಕೇಳ್ಕೊತಿದ್ದಾರೆ. ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ PSTRಲ್ಲಿ ಪೋಸ್ಟ್ಗಳು ಇಳಿತವೆ. ಇನ್ನು ಮ್ಯಾಮ್, D.Ed ಆದವರಿಗೆ ಅಷ್ಟೇ ಅವಕಾಶವನ್ನು ಕೊಡ್ತೀರಾ PSTRಗೆ ಅಂತ ಕೇಳೋದಾದರೆ, ಓಕೆನಾ, ಎಲ್ಲರೂ ಕೂಡ ಇದು ನಂದು ತೀರ್ಪಲ್ಲ, D.Ed ಆದವ್ರಿಗೆ ಮಾತ್ರ ಏನು ಅವಕಾಶವನ್ನು ಕೊಡಲ್ಲ ಅನಿಸುತ್ತೆ, B.Ed ಆದವ್ರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಯಾಕೆಂದರೆ ಕಾಂಪಿಟೇಷನ್ ಬೆಳೆಸ್ಬೇಕಲ್ಲ ಅವರು. D.Ed ತುಂಬ ದಿನಗಳಾಯಿತು, ಓಕೆನಾ? ಹಾಗಾಗಿ B.Ed ಆದವ್ರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಓಕೆ, D.Ed ಅಷ್ಟೇ ಅಲ್ಲ, B.Ed ಆದವ್ರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ನಾನು ಹೇಳ್ತಿದ್ದೀನಿ, B.Ed ಆದವ್ರಿಗೆ ಅವಕಾಶವನ್ನು ಕೊಡ್ತೀರಾ, ಮತ್ತು ನೀವು ಹಂಗೆ ಕಮೆಂಟ್ ಮಾಡಿಬಿಟ್ರಿ, ಓಕೆ. ಸೊ ಇಲ್ಲ, D.Ed ಆದವ್ರಿಗೆ ಅಷ್ಟೇ ಅವಕಾಶವನ್ನು ಕೊಡ್ತಾರೆ ಅಂತ. ಇಲ್ಲಿ ಕ್ವಾಲಿಫಿಕೇಷನ್ಗೆ ಇಂಪಾರ್ಟೆನ್ಸ್ ಇರೋದ್ರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ ಕೊಡಲಿ ಅಂತ. ಸೊ ಅವ್ರು ಏನು ಮಾಡ್ತಾರೆ, B.Ed ಆದವ್ರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಇನ್ನು GPT ಶಿಕ್ಷಕರ ಕಾಲ್ಫಾರ್ಮ್ ಆಗುತ್ತಾ ಅಂತ ಕೇಳ್ತಿದ್ದೀರಾ, ಓಕೆನಾ? HSTR ಅಥವಾ GPTನ ಅಥವಾ PSTR ಅಂತ ಕೇಳ್ತಿದ್ದೀರಾ. ಸೊ ನನ್ನ ಸದ್ಯಕ್ಕೆ PSTR ಮತ್ತು GPT ಆಗ್ಬೋದು. PUCದಂತೂ ಎಲ್ಲ ರೆಡಿಯಾಗಿದೆ, ಬಟ್ ಅದು ಕಾಲ್ಫಾರ್ಮ್ ಮಾಡಬೇಕು. ಬಟ್ ಯಾಕೋ ನಿಲ್ಲಿಸಿದ್ದಾರೆ. ಯಾಕಪ್ಪ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಈ ಹಣ ಎಲ್ಲ ಎಲ್ಲಿ ಹೋಗ್ತಿದೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ಎಲ್ಲ ಅವ್ರೇನು ಹೇಳ್ತಿದ್ದಾರೆ, ಹಿಂಗೆ ತಳ್ಕೊತ ಹೋಗ್ತಿದ್ದಾರೆ. ಯಾಕೆ ಅಂದರೆ ನೀವೇ ಗೊತ್ತಿರ್ಬೋದು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಓಕೆನಾ, ಉಚಿತವಾಗಿ ಎಲ್ಲವನ್ನು ಕೊಡೋದ್ರಿಂದ ಅವ್ರ ಮೇಲೆ ಸಾಲದ ಹೊರೆ ಹೆಚ್ಚಾಗಿದೆ. ಸೊ ಹೆಂಗಾದರೂ ಮಾಡಿ ಈಗ ಟೀಚರ್ ಪೋಸ್ಟ್ನ ನೇಮಕ ಮಾಡ್ಕೊಂಡ ತಕ್ಷಣ ಏನಾಗೋಕ್ಕೆ ಸ್ಯಾಲ್ರಿ ಕೊಡಬೇಕು. ಸೊ ಅವ್ರಿಗೆ ಗೆಸ್ಟ್ ಫ್ಯಾಕಲ್ಟಿನ ಕರ್ಕೊಂಡು ಆರಾಮಾಗಿ 10,000 ಮತ್ತು 12,000 ಕೊಟ್ಟು ಆರಾಮಾಗಿದ್ದಾರೆ. ಸೊ ಹಾಗಾಗಿ ಕಾಲ್ಫಾರ್ಮ್ ಆಗೋದಂತೂ ಖಂಡಿತ, ಬಟ್ ಲೇಟ್ ಆಗುತ್ತೆ. ಎಷ್ಟು ಲೇಟ್ ಆಗುತ್ತೆ ಅಂದರೆ ಇನ್ನು 4ರಿಂದ 5 ಮಂತ್ಸ್ ಅಂತೂ ಲೇಟ್ ಆಗುತ್ತೆ ಅಂತ. ದೈಹಿಕ ಶಿಕ್ಷಕರಿಗಂತೂ ಒಂದೊಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಅದು ಕೂಡ ತುಂಬ ಕಾಲ್ಫಾರ್ಮ್ ಆಗುತ್ತೆ. ಇನ್ನು ಮ್ಯಾಥ್ಸು ಮತ್ತು ಇಂಗ್ಲೀಷ್ ಅಂತೂ ಯಾವಾಗಲೂ ಜಾಸ್ತಿ ಪೋಸ್ಟ್ ಇದ್ದೇ ಇರುತ್ತೆ. ಅದು ಕೂಡ ಮ್ಯಾಥ್ಸು ಮತ್ತು ಇಂಗ್ಲೀಷ್ ಪೋಸ್ಟನ್ನು ಕೂಡ ಜಾಸ್ತಿ ಕಾಲ್ ಮಾಡ್ತಾರೆ. ಬಟ್ ಇಲ್ಲಿ ಪ್ರಮೋಷನ್ ಕೊಡೋದ್ರಿಂದ ಎಷ್ಟು ಕಾಲ್ ಮಾಡ್ತಾರೆ, ಎಷ್ಟು ಸಂಖ್ಯೆಯಲ್ಲಿ ಅಂತ ನಿಮಗೆ ಹೇಳ್ಬಿಟ್ಟಿದ್ದಾರೆ ಅವರು, ಓಕೆನಾ? 5,000 ಪ್ಲಸ್ 5,000, HK 5,000, ನಾನ್ HK 5,000. ಇನ್ನು ಎಡೆಡ್ ಸ್ಕೂಲಲ್ಲೂ ಕೂಡ ನಾನು ಕಾಲ್ಫಾರ್ಮ್ ಮಾಡಿದ್ದೀನಿ ಜಾಯ್ನ್ ಆಗೋಕ್ಕೆ, ಅಲ್ಲೂ ಕೂಡ ಅವಕಾಶವನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಡೆಡ್ ಸ್ಕೂಲ್ದು ಸ್ಟೇಟಸ್ ಏನಂತ ಕೇಳ್ತಾ ಇದ್ದಾರೆ. ಎಡೆಡ್ ಸ್ಕೂಲಿಗೆ ಇವ್ರು ಏನು ಮಾಡ್ತಿದ್ದಾರೆ? ಸೊ ಯಾವ ಕೆಟಗರಿ ಅಂತ ಬಿಡಬೇಕು ಅವರು, ಓಕೆನಾ? ಸೊ ಯಾವ ಕೆಟಗರಿ ಅಂತ ಬಿಟ್ಟ ಮೇಲೆ ಅವ್ರು ಏನು ಮಾಡ್ತಾರೆ? ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಕೊಡ್ತಾರೆ. ಸೊ ಕೆಟಗರಿ ಬಿಟ್ಟ ಮೇಲೆ ಆನ್ಲೈನ್ ಅಪ್ಲಿಕೇಶನ್ ಯಾವ ಕೆಟಗರಿ ನೋಡ್ಕೊಂಡು ಸ್ಪರ್ಧಾರ್ಥಿಗಳು ಆನ್ಲೈನ್ ಅಪ್ಲಿಕೇಶನ್ನ ಹಾಕಬೇಕು. ಅವ್ರು ಆಮೇಲೆ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಇದು ನ್ಯೂ ಪ್ರೋಸೆಸ್ ಆಗಿರೋದ್ರಿಂದ ಈ ಇಯರೇ ಇದು ಬಂದಿರೋದು. ಸೊ ಹಾಗಾಗಿ ನ್ಯೂ ಪ್ರೋಸೆಸ್ ಆಗಿರೋದ್ರಿಂದ ಅದು ಯಾವ ರೀತಿ ಮಾಡ್ತಾರೆ ನೋಡಬೇಕು. ಬಟ್ ಇಲ್ಲಿ ಪರ್ಸೆಂಟೇಜ್ ಇರೋರಿಗೂ ಕೂಡ ಇಂಪಾರ್ಟೆನ್ಸ್ನ ಕೊಡ್ಬೋದು. ಇದಿಷ್ಟು ಕೂಡ. ಇನ್ನು PU ಕೂಡ ಓದ್ಕೊಳ್ಳಿ. ಇನ್ನು ಕಾಲ್ಫಾರ್ಮ್ ಆಗುತ್ತೆ ಮೇಡಮ್, ನಾನು ಜಾಬ್ ಬಿಟ್ಟು ಓದ್ಬಿಡ್ಲಾ ಅಂತ ಕೇಳ್ತಾ ಇದ್ದೀರಾ. ಕಾಲ್ಫಾರ್ಮ್ ಆಗೋದು ಕನ್ಫರ್ಮ್ ಅಲ್ಲ, ಮತ್ತು ಜಾಬ್ ಬಿಟ್ಟು ಓದ್ಲಾ ಅಂತ. ನೋಡಿ, ಜಾಬ್ ಅಂತೂ ಅಂದರೆ ತುಂಬ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದರೆ ಜಾಬ್ ಬಿಡಬೇಡಿ, ಜಾಬ್ ಇಟ್ಕೊಂಡೇ ಓದ್ಕೊಳ್ಳಿ. ಯಾಕೆಂದರೆ ಈ ದಿನ ಯಾವಾಗ ಆಗುತ್ತೆ ನೋಡಬೇಕು. ಲೈಫ್ ಲೀಡ್ ಮಾಡೋಕ್ಕೆ ಅಮೌಂಟು ಕೂಡ ಮುಖ್ಯ. ಸೊ ಇದನ್ನು ನಂಬ್ಕೊಂಡು ನೀವು ಫುಲ್ಲು ಬಿಟ್ಟು ಕೂತ್ಕೊಂಡ್ರೆ ಆಗಲ್ಲ. ಹಾಗಾಗಿ ದಿನ ಬಂದು ಜಾಬಿಗೆ ಹೋಗಿ ಬಂದು 1 ಅವರ್ 2 ಅವರ್ಸ್ ಓದಿ. ಸೊ ಹಾಗೆ ಬರೋ ತನಕ ಓದ್ತಾ ಇರಿ. ಜಾಬ್ ಬಿಟ್ಟು ಓದೋದು ತುಂಬ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದರೆ ಬೇಡ. ಇಲ್ಲ ಮ್ಯಾಮ್, ನಾನು ಸೆಟಲ್ಡ್ ಆಗಿದ್ದೀನಿ, ಇಲ್ಲ ನಾನು ಜಾಬ್ ಬಿಟ್ಟು ಓದಿದರೂ ಕೂಡ ನಡೆಯುತ್ತೆ ಅಂತ ಹೇಳೋರು ಓದಿ, ಜಾಬ್ ಬಿಟ್ಟು ಓದಿ. ಇನ್ನು PU ಒಂದು ಕಾಲ್ಫಾರ್ಮ್ ಆಗೋದು ಖಂಡಿತವಾಗೂ ಕಾಲ್ಫಾರ್ಮ್ ಆಗುತ್ತೆ, ಎಲ್ಲದೂ ಕೂಡ ರೆಡಿಯಾಗಿದೆ ಅದು. ಹಾಗಾಗಿ PUಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ಇನ್ನು PSTRಗೂ ಕೂಡ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ, GPTಗೂ ಕೂಡ ಕಾನ್ಸಂಟ್ರೇಟ್ ಮಾಡಿ, ಎಲ್ಲ ಒಂದೇ. HSTRಗೂ ಕೂಡ ಕಾನ್ಸಂಟ್ರೇಟ್ ಮಾಡಿ, ಎಲ್ಲ ಒಂದೇ ಆಗಿರೋದ್ರಿಂದ ಈ PDF ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thanks for watching. Bye, take care.